ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ನಿಂದ ಅಗ್ನಿ ಅವಘಡ, ಅನಿಲ ಸೋರಿಕೆ ಸೇರಿದಂತೆ ತುರ್ತು ಪರಿಸ್ಥಿತಿ ನಿವಾರಣೆಗಾಗಿ ಅಣುಕು ಪ್ರದರ್ಶನ ಮತ್ತು ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮ. ಭಾರತ ದೇಶದಲ್ಲಿ ಹೆಚ್ಚುತ್ತಿರುವ ವಿಮಾನಯಾನ, ಜನಸಂಖ್ಯೆಗೆ ಅನುಗುಣವಾಗಿ ವಾಹನ ಸಂಖ್ಯೆಗಳು ಕೂಡ ಹೆಚ್ಚಾಗುತ್ತಿದ್ದು, ಇವಕ್ಕೆ ಇಂಧನವನ್ನು ಪೂರೈಸಲು ಆರಂಭದಲ್ಲಿ ರಸ್ತೆ ಮಾರ್ಗವನ್ನು ಬಳಸಲಾಗುತ್ತಿತ್ತು. ನಂತರ ರೈಲು ಮಾರ್ಗದ ಮುಖಾಂತರವಾಗಿ ಇಂಧನವನ್ನು ಪೂರೈಸಲಾಗುತ್ತಿದೆ. ಇದರಿಂದ ಪರಿಸರ ಮಾಲಿನ್ಯ, ಸಮಯ ವ್ಯರ್ಥ, ಸಂಚಾರ ದಟ್ಟಣೆ ಕೂಡ ಉಂಟಾಗಿ ಸಾಗಾಣಿಕೆ ವೆಚ್ಚ ಹೆಚ್ಚಾಗಿ ಬೆಲೆಯು ದುಬಾರಿಯಾಗುತ್ತಿತ್ತು. ಇದನ್ನು ತಪ್ಪಿಸುವ ಸಲುವಾಗಿ ಇಂಧನ ಕಂಪನಿಗಳು ಭೂಗರ್ಭದಲ್ಲಿ ಕೊಳವೆ ಮಾರ್ಗವನ್ನು ಅಳವಡಿಸುವ ಉಪಾಯವನ್ನು ಕಂಡುಕೊಂಡು 2008ರಲ್ಲಿ ಚೆನ್ನೈ ಬೆಂಗಳೂರು ಈ ಕೊಳವೆ ಮಾರ್ಗವನ್ನು ಅನುಸರಿಸಿ ಹೊಸಕೋಟೆಯಿಂದ ದೇವನಹಳ್ಳಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೊಳವೆ ಮಾರ್ಗದ ಮುಖಾಂತರವಾಗಿ ಎಟಿಎಫ್ ಮತ್ತು ಅನಿಲ ಪೂರೈಕೆ ಮಾಡುವ ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು. ಅಂದಿನಿಂದ ಇಂದಿನವರೆಗೆ 15 ವರ್ಷಗಳು ಕಳೆದರೂ ಯಾವುದೇ ಅವಘಡ ಉಂಟಾಗಲಿಲ್ಲ. ಆದರೂ ಕೂಡ ತುರ್ತು ಸಂದರ್ಭಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಅನಿಲ ಸೋರಿಕೆ ಉಂಟಾಗಿ ಅಗ್ನಿ ಅವಘಡ ಉಂಟಾದರೆ ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ಯಾವ ಇಲಾಖೆ ಇರುತ್ತಾರೆ ಎಂಬ ಪ್ರಾತ್ಯಕ್ಷಿತೆಯನ್ನು ನೀಡುವ ಮುಖಾಂತರವಾಗಿ ಇಂದು ವಾಗಟ ಮತ್ತು ಹಂಚನಹಳ್ಳಿ ಗ್ರಾಮದ ಸಮೀಪ ಅನಿಲ ಸೋರಿಕೆಯಾದರೆ, ಅಗ್ನಿ ಅವಘಡ ಉಂಟಾದರೆ ಯಾವೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ವಹಿಸಬೇಕೆಂದು ವಿವಿಧ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳಿಗೆ ಅಣುಕು ಪ್ರದರ್ಶನದ ಮೂಲಕ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಐಒಸಿಎಲ್ನ ಡಿಜಿಎಂ ಶ್ರೀನಿವಾಸ್ ಅವರು ಹಾಗೂ ಡಿಡಿಎಂಎ ಸ್ಮಿತಾರವರು, ಹೊಸಕೋಟೆ ಅಗ್ನಿಶಾಮಕ ದಳದ ದಾನಪ್ಪನವರು, ಪೆಟ್ರೋನೆಟ್ ಉಸ್ತುವಾರಿ ಅರ್ನಬ್ರವರು, ಸೇಫ್ಟಿ ಆಫೀಸರ್ ರಜಾನ್ ಶೋರವರು, ಮೇನ್ ಲೈನ್ ಆಫೀಸರ್ ಮಧುರವರು ಹಾಗೂ ಐಒಸಿಎಲ್ನ ಆಫೀಸರ್ ಆಗಿರ್ತಕ್ಕಂಥ ಪರಮೇಶ್ವರಾಚಾರ್ಯರವರು, ಗ್ರಾಮ ಪಂಚಾಯತ್ ಸದಸ್ಯರಾದ ರವಿ, ಸಿದ್ದಪ್ಪ ಸೇರಿದಂತೆ ರೈತ ಮುಖಂಡರಾದ ಕೆಂಪಣ್ಣ ಹಾಗೂ ಶಾಲಾ ಮಕ್ಕಳು, ಗ್ರಾಮಸ್ಥರು, ಸಾರ್ವಜನಿಕರು ಒಂದು ಪ್ರಾತ್ಯಕ್ಷಿತೆ ಕಾರ್ಯಕ್ರಮವನ್ನು ವೀಕ್ಷಿಸಿ ಐಒಸಿಎಲ್ನಿಂದ ನೀಡುವ ಅಣುಕು ಪ್ರದರ್ಶನ ಮತ್ತು ಅರಿವು ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಪಡೆದರು. ಇದೇ ಸಂದರ್ಭದಲ್ಲಿ ಐಒಸಿಎಲ್ನ ಡಿಜಿಎಂ ಶ್ರೀನಿವಾಸ್ ಅವರು ಹಾಗೂ ಡಿಡಿಎಂಎ ಸ್ಮಿತಾರವರು ಮತ್ತು ಪರಮೇಶ್ವರಾಚಾರ್ಯವರು ಮಾತನಾಡಿ ಸಾರ್ವಜನಿಕರಿಗೆ ಅಣುಕು ಪ್ರದರ್ಶನದ ಮತ್ತು ಅರಿವು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಅಣುಕು ಪ್ರದರ್ಶನ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿ ನಿಮಗೆ ಅಲ್ಲೇ ಗೊತ್ತಾಗಿರುತ್ತೆ. ತುರ್ತು ಪರಿಸ್ಥಿತಿ ಅಂದ್ರೆ ಎಮರ್ಜೆನ್ಸಿ. ಎಮರ್ಜೆನ್ಸಿಗಳು ಏನಾದ್ರು ಬಂದಾಗ ಯಾವ ರೀತಿ ನಾವು ಸ್ಪಂದಿಸಬೇಕು, ಆ ಟೈಮಲ್ಲಿ ಯಾವ ರೀತಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ತೋರಿಸ್ಕೊಡ್ಲಿಕ್ಕೋಸ್ಕರನೇ ಒಂದು ಈ ಜಾಗೃತಿ ಅರಿವು ಮೂಡಿಸುವಂತ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೋಸ್ಕರ ಉದ್ದೇಶಿಸಿ ಇಂದು ಈ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದೆಯಲ್ಲ, ಇಂಡಿಯನ್ ಆಯಿಲ್ ಹೆಸರು ಕೇಳಿದಿರಲ್ಲ, ಹೇಳಿರಲ್ಲ, ನಿಮ್ ಜಮೀನಲ್ಲಿ ಹೋಗಿರ್ಬೋದು ನಮ್ಮ ಪೈಪ್ ಲೈನ್.
ಏನಂದ್ರೆ ನಮ್ಮ ಕಂಪ್ನಿ ಮೈನ್ ಪೈಪ್ ಲೈನ್ ಬಂದ್ಬಿಟ್ಟು ಚೆನ್ನೈಯಿಂದ ಬೆಂಗಳೂರಿಗೆ ಆಗಿ ಬಂದಿದೆ. ಭೂಮಿಗಳು ಅಂಡರ್ ಗ್ರೌಂಡ್ ಅಲ್ಲಿ ಚೆನ್ನೈಯಿಂದ ಬೆಂಗಳೂರು ದೇವನಗುಂದಿ, ನಿಮ್ಮ ಪಕ್ಕದವ್ರು ಇದೆಯಲ್ಲ ದೇವನಗುಂದಿ ಟರ್ಮಿನಲ್ಗೆ ಪೈಪ್ ಲೈನ್ ಮುಖಾಂತರ ಪೆಟ್ರೋಲ್ ಆಗ್ಲಿ ಡೀಸೆಲ್ ಆಗ್ಲಿ ಈ ರೀತಿ ಕೆರೋಸಿನ್, ATF fuel ಎಲ್ಲದೂ ಸಹ ಆ ಪೈಪ್ ಲೈನ್ ಮುಖಾಂತರ ಪಂಪ್ ಆಗುತ್ತೆ. ಮೊದ್ಲೆಲ್ಲ ಏನಾಗೋದು, ಈಗಲೂ ನೀವು ನೋಡಿರ್ತೀರಾ, ಟ್ರೈನ್ ಮುಖಾಂತರ, ಲಾರಿಗಳ ಮುಖಾಂತರ ಟ್ಯಾಂಕರ್ಗಳು ಓಡಾಡ್ತಿರ್ತಾವಲ್ವಾ. ಬಟ್ ಏನಂದ್ರೆ ಬೆಂಗಳೂರು ಮತ್ತು ಈಗ ನಮ್ ನಗರ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದ್ರೆ ಲಾರಿಗಳ ಮುಖಾಂತರ ಎಲ್ಲ ನಮ್ಗಿರುವಂತ ಅವಶ್ಯಕತೆ ಏನ್ ಅನಿಲದ ಅವಶ್ಯಕತೆ ಇದೆಯಲ್ಲ ಅದನ್ನ ಪೂರ್ಣವಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇನ್ನು ಹೊಸ ಮಾರ್ಗವಾಗಿ ಹುಡುಕಿದ್ದೆ ಈ ಪೈಪ್ ಲೈನ್. ಪೈಪ್ ಲೈನ್ ಮುಖಾಂತರ ಮಾಡೋದ್ರಿಂದ ಏನು ನಾನಾ ಉಪಯೋಗಗಳು ಇದೆ. ಒಂದೇನು, ಆ ಮಾಲಿನ್ಯ ಜಾಸ್ತಿ ಆಗಲ್ಲ, ಪರಿಸರ ಮಾಲಿನ್ಯ. ಏನಾಗುತ್ತೆ, ಈಗ ರಸ್ತೆ ಮುಖಾಂತರ ಲಾರಿಗಳ ಮುಖಾಂತರ ಟ್ರಾನ್ಸ್ಪೋರ್ಟೇಶನ್ ಮಾಡ್ಬೇಕು ಅಂದಾಗ ಅಲ್ಲಿ ಪರಿಸರ ಮಾಲಿನ್ಯ ಆಗೋದಂತೂ ಇದೆ. ಅದಾದ್ಮೇಲೆ ರೈಲ್ ಮುಖಾಂತರ ಮಾಡ್ತೀವಿ ಅಂದ್ರೂ ಖರ್ಚು ವೆಚ್ಚಗಳು ಸಹ ಜಾಸ್ತಿ. ಆದ್ರೆ ಈ ಪೈಪ್ ಲೈನ್ ಮುಖಾಂತರ ಏನು ಈ ಸಾಗಾಣಿಕೆ ಇದೆಯಲ್ಲ, ಇದು ತುಂಬಾ ಖರ್ಚು ಮಿತವಾಗಿ ಆಗೋದ್ರ ಜೊತೆಗೆ ಪರಿಸರ ಸ್ನೇಹಿಯಾಗಿದೆ ಅಲ್ವಾ. ಯಾವುದೇ ರೀತಿ ಆ ಅವಘಡಗಳು ಸಹ ಅಷ್ಟಾಗಿ ಸಂಭವಿಸಲ್ಲ. ಆದ್ರೂ ಸಹ ಇದು ಪೆಟ್ರೋಲಿಯಂ ಪೈಪ್ಲೈನ್ ಆಗಿರೋದ್ರಿಂದ ಅತಿಯಾದ ಸುರಕ್ಷತೆ, ಅವಶ್ಯಕವಾದಂತಹ ಸುರಕ್ಷತೆ ಕ್ರಮಗಳನ್ನು ತಗೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ. ಹಾಗಾಗಿ ಕಂಪನಿಯ ಸಿಬ್ಬಂದಿಗಳು ಈ ರೀತಿ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಅಕಸ್ಮಾತ್ ಆಗಿ, ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿದೆ ನಮ್ಮ ಪೈಪ್ಲೈನ್ ಈಗ ನಾನು ದೇವನಗುಂದಿವರೆಗೆ ಹೇಳಿದೆ, ಬಟ್ ಇಲ್ಲಿ ಈ ವಂಚನಹಳ್ಳಿ ಗ್ರಾಮದಲ್ಲಿ ಆದೋಗಿರುವಂತ ಪೈಪ್ಲೈನ್ ಬಂದ್ಬಿಟ್ಟು ದೇವನಗುಂದಿಯಿಂದ ದೇವನಹಳ್ಳಿ ಏರ್ಪೋರ್ಟ್ಗೆ, ಏರ್ಪೋರ್ಟ್ ಗೊತ್ತಿದೆಯಲ್ಲ, ಏರ್ಪೋರ್ಟ್ಗೆ ಪೈಪ್ಲೈನ್ ಆದೋಗಿದೆ. ಇದರಲ್ಲಿ ATF fuel ಅಂತ ಏನ್ ಹೇಳ್ತೀವಲ್ಲ, ಫ್ಲೈಟ್ ಗೆ ಬಳಸುವಂತ ಫ್ಯೂಲ್ ನ ಮಾತ್ರ ಇದರಲ್ಲಿ ಸಾಗಾಣಿಕೆ ಮಾಡ್ತಾರೆ. ಪೂರ್ತಿ ನಮ್ಮ ಇಂಡಿಯನ್ ಆಯಿಲ್ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದ ಕಂಪನಿಗಳು ಸಹ ಇದೇ ಪೈಪ್ಲೈನ್ ಮುಖಾಂತರ ATF fuel ನ ಸಾಗಾಣಿಕೆ ಮಾಡ್ತಾರೆ. ಆ ಒಂದು ಪೈಪ್ಲೈನ್ ನಿಮ್ಮ ಗ್ರಾಮದಲ್ಲಿ ಆದೋಗಿದೆ. ಹಾಗಾಗಿ ಏನಾಗುತ್ತೆ, ಕೆಲವೊಮ್ಮೆ ನಮ್ಮ ಅರಿವಿಗೆ ಬರ್ದಂಗೆ ಕೆಲವೊಂದ್ ಟೈಮ್ ಏನಾಗುತ್ತೆ, ಭೂಮಿಯಲ್ಲಿ ಆದೋಗಿರೋದ್ರಿಂದ ನಾವು ಕೆಲವೊಂದ್ ಟೈಮ್ ಏನಾರ ಮಣ್ಣಾಗೆ ಅಂತ ಕೆಲಸ ಮಾಡ್ತಿರ್ತೀವಿ, JCB ಕೆಲಸ ಮಾಡಿಸ್ತಾ ಇರ್ತೀವಿ, ಇಲ್ಲ ಗೊತ್ತಾಗ್ದಲೆ ಬೋರ್ ಹಾಕ್ಸುವಂತ ಕೆಲಸ ಆಗುತ್ತೆ. ಅದಕ್ಕೆ ಬೇಕಾದಂತ ಹಂಗೇನೋ ಆಗದೆ ಇರೋ ರೀತಿ ಸುರಕ್ಷತಾ ಕ್ರಮ ತಗೊಳ್ಳಿಕ್ಕೋಸ್ಕರ ನೀವು ನೋಡ್ಬೋದು, ಯೂನಿಫಾರ್ಮ್ ಅಲ್ಲಿ ಇದ್ದಾರೆ ನಮ್ಮ LSM ಗಳು ಇರ್ತಾರೆ. ಅವರು ಪ್ರತಿನಿತ್ಯ ಆ ದಾರಿಯಲ್ಲಿ ಓಡಾಡ್ಕೊಂಡು ಯಾವುದೇ ರೀತಿ ಇಂಥ ಅವಘಡಗಳಾಗ್ದಂಗೆ ನೋಡ್ತಾ ಇರ್ತಾರೆ, ಹಾಗೂ ನಮಗೂ ಅದನ್ನ ರಿಪೋರ್ಟ್ ಕೊಡ್ತಾ ಇರ್ತಾರೆ. ಆದ್ರೂ ಸಹ ಎಲ್ಲಾದ್ರೂ ಈ ರೀತಿ ಅವಘಡಗಳು ಸಂಭವಿಸಿ ಏನಾದ್ರೂ ಪೈಪ್ ಲೈನ್ ಒಡೆದೋಯ್ತು ಅಂದ್ರೆ ಯಾವ ರೀತಿ ಕಂಪನಿ ಸಿಬ್ಬಂದಿಗಳು ತಯಾರಾಗಿದ್ದಾರೆ, ಯಾವ ರೀತಿ ಆಗ ಇಮಿಡಿಯೇಟ್ ಆಗಿ ಬಂದು ಆ ಒಂದು ಸಮಸ್ಯೆನ ಬಗೆಹರಿಸ್ತಾರೆ ಅನ್ನೋದನ್ನ ಸಹ ಅದು ಇವತ್ತು ನಿಮಗೆ ಒಂದು ಈ ಅಣುಕು ಪ್ರದರ್ಶನದ ಮುಖಾಂತರ ತೋರಿಸ್ಕೊಡ್ಲಾಯ್ತು. ಅಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಸಹಾಯ ಮಾಡ್ತಾರೆ, ಆಮೇಲೆ ಅಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಯಾವ ರೀತಿ ಸಹಾಯ ಮಾಡ್ತಾರೆ ಅನ್ನೋದನ್ನೇ ಒಂದು ಅಣುಕು ಪ್ರದರ್ಶನ ಮುಖಾಂತರ ಇವತ್ತು ತೋರಿಸ್ಕೊಡ್ಲಾಯ್ತು. ಈ ಕಾರ್ಯಕ್ರಮಕ್ಕೆ
ಪ್ರತಿ ವರ್ಷ ಅದು ATF demand ಹೆಚ್ಚಾಗ್ತಾನೆ ಇದೆ. ಯಾಕಂದ್ರೆ ಬೆಂಗಳೂರು ಬೆಳೀತಾ ಹೋಗ್ತಾ ಇದೆ. ಫ್ಲೈಟ್ ಯೂಸೇಜ್ ನಾವೆಲ್ಲರೂ ಮಾಡ್ತಾ ಇದ್ವಿ. ಮೊದಲೆಲ್ಲ ಫ್ಲೈಟ್ ಅಂದ್ರೆ ನಾವು ಆಕಾಶದಲ್ಲಿ ನೋಡ್ತಾ ಇದ್ವಿ, ಈಗ ಎಲ್ಲರೂ ಯೂಸ್ ಮಾಡ್ತೀವಿ. ಸೊ ಅದು ಯೂಸಸ್ ಜಾಸ್ತಿ ಆಗ್ತಾ ಇದೆ, ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ದೇವನಗುಂತಿಯಿಂದ ದೇವನಹಳ್ಳಿ ತನಕ ಒಂದು ಪೈಪ್ಲೈನ್ನ 2008 ಅಲ್ಲಿ ನಾವು ಕನ್ಸ್ಟ್ರಕ್ಟ್ ಮಾಡಿದ್ವಿ. ಇದ್ರ ಮೂಲಕ ಏನಾಗುತ್ತೆ ಅಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೇಕಾಗಿರೋ ಎಲ್ಲ ATF ಈ ಪೈಪ್ಲೈನ್ ಮೂಲಕನೇ ನಾವು ಸಪ್ಲೈ ಮಾಡ್ತೀವಿ. ಸೊ ಇದು ಆಲ್ಮೋಸ್ಟ್ ಎಷ್ಟು ಈಗ 2008 ಇಂದ 2025 ಅಂದ್ರೆ 17 ಇಯರ್ಸ್ ಆಯಿತು. ಒಂದು ತುರ್ತು ಪರಿಸ್ಥಿತಿ ನಾವು ಬಂದಿಲ್ಲ. ಯಾಕಂದ್ರೆ ಅದಕ್ಕೆ ತಕ್ಕಂಗೆ ನಾವು ಮೇಂಟೆನೆನ್ಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಸುರಕ್ಷೆಗೆ ಬೇಕಾಗಿರುವ ಎಲ್ಲ ನಾವು ಒಂದು ಕಾರ್ಯಕ್ರಮಗಳಾಗ್ಲಿ, ಏನೇನು ಏನೇನು ಬೇಕಾಗಿದ್ವು, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಂತೀವಿ, ಅದು ತಕ್ಕಂಗೆ ನಾವು ಮಾಡ್ತಾ ಇದ್ದೀವಿ. ವಾರ್ನಿಂಗ್ ಬೋರ್ಡಲ್ಲಿ ಟೋಲ್ ಫ್ರೀ ನಂಬರ್ ಇರುತ್ತೆ, ಟೋಲ್ ಫ್ರೀ ನಂಬರ್ ಇರುತ್ತೆ. ಏನಾದರೆ ನೀವು ಮಾತಾಡಬೇಕು, ಅದ್ರ ಬಗ್ಗೆ, ಪೈಪ್ಲೈನ್ ಬಗ್ಗೆ ಏನಾದರೆ ವಿಷಯ ಹೇಳಬೇಕು ಅಂದರೆ ಆ ನಂಬರ್ ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ನಮ್ಮ ಕಂಟ್ರೋಲ್ ರೂಮ್ ಬರುತ್ತೆ. ಇಲ್ಲ ಅಂದ್ರೂ ಸಹ ನಮ್ಮ ಈಗ ಇಲ್ಲಿ ಮಾರನ್ ಇದ್ದಾರೆ. ಮಾರನ್ ಅವರು 10 ಕಿಲೋಮೀಟರ್ ವಾಕಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಜೊತೆ ನೀವು ಹೇಳಿದ್ರೆ, ನಿಮ್ಮದೇ ಒಂದು ಸಮಸ್ಯೆ ಇದ್ರೆ ಅವ್ರು ಹೇಳ್ಬೋದು, ಅವ್ರು ನಮ್ಗೆ ತಲುಪಿಸ್ತಾರೆ. ಬಟ್ ನಮ್ಮ ಮೇನ್ ಲೈನ್ ಆಫೀಸರ್ ಯಾರಾದ್ರೂ ಇರ್ತಾರೋ ಅವ್ರು ಬಂದು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಇವಾಗ ರವೀಂದ್ರ ಸರ್ ಹೇಳ್ತಾ ಇದ್ರು, ಸರ್ ನಮ್ಮ ಲ್ಯಾಂಡಿಂಗ್ ಫೆನ್ಸಿಂಗ್ ಹಾಕೋಬೇಕು ಅಂತ. ಖಂಡಿತ ಹಾಕೋಬೋದು, ಯಾಕಂದ್ರೆ ಲ್ಯಾಂಡ್ ನಿಮ್ದು. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಏನಿದೆ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದು ಆಕ್ಟ್ ಇದೆ, 1962 Petroleum and Minerals Act ಅಂತ. ಅದ್ರ ಪ್ರಕಾರ ಬಂದು ನಾವು ಆ ಕಾರಿಡಾರ್ನ ಅಕ್ವೈರ್ ಮಾಡಿಕೊಂಡು ಪೈಪ್ಲೈನ್ ಹಾಕಿ ಅದನ್ನ ಬಳಸುವ ಒಂದು ಅಥಾರಿಟಿ ಇದು ಮಾತ್ರ ಇದೆ ನಮಗೆ. ಅದರ ಬಿಟ್ಟರೆ ನಮಗೆ ಲ್ಯಾಂಡ್ ಮೇಲೆ ಯಾವ ವಿಧವಾದ ಹಕ್ಕು ಇರೋದಿಲ್ಲ. ಅದ್ರ ಮೇಲೆ ನೀವು ಅಗ್ರಿಕಲ್ಚರ್ ಮಾಡ್ಕೊಂತ ಇರ್ಬೋದು. ಯಾರಾದ್ರೂ ಲ್ಯಾಂಡ್ ಓನರ್ಸ್ ಇದ್ದಾರಾ ಇಲ್ಲಿ? ಇರ್ಬೋದು, ಬಟ್ ಏನು ಅದ್ರ ಸ್ವಲ್ಪ ಇತ್ತು.
ಇಡ್ತಾ ಇದ್ದೀವಿ.
ಯಾಕಂದ್ರೆ ಈಗ ಚೆನ್ನೈಯಿಂದ ಬೆಂಗಳೂರಿಗೆ ನಾವು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ತಗೊಂಡ್ ಬಂದು ನಿಮ್ ಗಾಡಿಗಳಿಗಾಗ್ಲಿ ನಿಮ್ಮ ಮನೆಗಳಿಗೆ LPG supply ಮಾಡೋದಾಗ್ಲಿ ಮಾಡಬೇಕು ಅಂದ್ರೆ ಪೈಪ್ಲೈನ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ನಮಗೆ. ಅದರ ಅಷ್ಟು ಒಂದು ಹೆಚ್ಚು ಮೊತ್ತದಲ್ಲಿ ನಾವು ಇದು ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂದ್ರೆ ವ್ಯಾಗನ್ಸ್ ಆಗಲಿ ಟ್ಯಾಂಕರ್ಸ್ ಆಗಲಿ ಅದು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ರೋಡಲ್ಲಿ ಕಂಜೆಸ್ಟೆಡ್ ಆಗುತ್ತೆ, ರೈಲ್ವೆ ರೂಟ್ಸಲ್ಲಿ ಕಂಜೆಸ್ಟೆಡ್ ಆಗುತ್ತೆ. ಅದಕ್ಕೆ ನಾವು ಪೈಪ್ಲೈನ್ ಮೂಲಕ ಸಪ್ಲೈ ಮಾಡ್ತಾ ಇರೋದು. ಸೊ ಇದು ದೇಶದ ಒಂದು ಸ್ವತ್ತು ಅಂತ ನೀವು ಅದನ್ನ ನಿಮ್ಮ ಸಹಕಾರ ಇಲ್ಲದೆ ಇದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಸೊ ತುಂಬಾ ಜನ ನೋಡ್ತೀವಿ, ಏನಾದರೂ ಪ್ರಾಬ್ಲಮ್ ಇದ್ರೆ ನಮ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಹೇಳ್ತಾರೆ. ನೀವು ಸಹ ಇದ್ರ ಬಗ್ಗೆ ಏನೋ ಒಂದು ಭಯಪಡುವಂಥ ವಿಷಯ ಏನಿಲ್ಲ. ಯಾಕೆ ಮನೆಯಲ್ಲೆಲ್ಲ LPG use ಮಾಡ್ತೀವಲ್ಲ ನಾವು. LPG use ಮಾಡಬೇಕಾದ್ರೆ ಅದಕ್ಕೆ ಏನೇನು ನಾವು ಪ್ರಿಕಾಷನ್ಸ್ ಅಂತ ಹೇಳ್ತೀವಲ್ಲ, ತಗೋಬೇಕು, ಅದನ್ನ ತಗೊಂಡು ಮಾಡ್ತೀವಿ ನಾವು. ಆಕ್ಸಿಡೆಂಟ್ ಎಲ್ಲೋ ಆಗ್ಬೋದು, ಅದಕ್ಕೋಸ್ಕರ ನಾವು LPG ನಾವು ಯೂಸ್ ಮಾಡದೆ ಇರೋಕ್ಕಾಗೋದಿಲ್ವಲ್ಲ. ಎಲ್ಲರ ಮನೆಗಳಲ್ಲೂ ಯೂಸ್ ಮಾಡ್ತೀವಿ. ದೇಶದಲ್ಲಿ ಎಲ್ಲೋ ಒಂದೊಂದು ಆಗ್ತಾ ಇರುತ್ತೆ ಆಕ್ಸಿಡೆಂಟ್ಸ್. ಇದರಲ್ಲೂ ಸಹ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ನಾವು ಅದ್ರ ತಕ್ಕಂಗೆ ಒಂದು ಈ ತರ ಒಂದು ಅಣುಕು ಪ್ರದರ್ಶನ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಈ ತರ ಆದಾಗ ಏನಾಗುತ್ತೆ ಅಂದ್ರೆ ನಾವು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಒಂದು ಇದು ದೇಶದ ಸ್ವತ್ತು ಅಂತ ಹೇಳಿದ್ನಲ್ಲ, ಈಗ ಸಹಕಾರ ಬೇಕಿರುತ್ತೆ. ಈಗ ಫೈರ್ ಡಿವಿಷನ್ ನಮ್ಗೆ ಹೊಸಕೋಟೆ ಅವರು ಇಲ್ಲಿಗೆ ಬಂದು ಒಂದು ನಿಮಗೆ ಡೆಮೋ ಕೊಟ್ಟರು. ಅಣುಕು ಪ್ರದರ್ಶನ ಕಾರ್ಯಕ್ರಮನ ಅವ್ರು ಹೇಳಿದ್ರು, ಯಾವ್ಯಾವ ಇದು ಯಾವ ಇದು ಹೆಂಗೆ
ಬೇಕು ಅನ್ನೋದು ಅವರಿಗೆ ನಾಲೆಜ್ ಇರತ್ತೆ, ಅದನ್ನ ಮಾಡ್ತಾರೆ. ಅದು ಎಕ್ಸ್ಟ್ರೀಮ್ ಆದಾಗ ಏನು ಮಾಡ್ತಾರೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟಿವ್ದು ಒಂದು ಹೆಲ್ಪ್ನ ಅವರು ತಗೊಳ್ತಾರೆ, ಓಕೆನಾ? ಪ್ರತಿಯೊಂದು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಟಿವ್ ಅಲ್ಲೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಅವರಿಗೆ ಲೈನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ ಅಥವಾ stakeholders of the entire district disaster management authority ಅಂತ ಹೇಳ್ತಾ ಹೋಗ್ತೀವಿ. ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಬರುತ್ತೆ ಅಂತ ಹೇಳಿದ್ರೆ, ಯೂಶ್ವಲ್ ಆಗಿ ಮೇನ್ ಫೋಕಸ್ ಫೈರ್ ಅವ್ರು ಬರ್ತಾರೆ, ಹೆಲ್ತ್ ಅವ್ರು ಬರ್ತಾರೆ, then agriculture department, horticulture department, ಹಾಗೆ ಫರ್ದರ್ ಪೊಲೀಸ್ ಅವ್ರು ಬರ್ತಾರೆ. ಹಾಗೆ ಈ ಸುಮಾರು ಡಿಪಾರ್ಟ್ಮೆಂಟ್ಸ್ ಬರುತ್ತೆ. ಅವ್ರದ್ದೆಲ್ಲ ಏನು major role, that is important thing ಅಲ್ವಾ? ಅವರೆಲ್ಲ ಏನು ಮಾಡ್ತಾರೆ ಬಂದ್ಬಿಟ್ಟು? ಅಗ್ರಿಕಲ್ಚರ್ ಅವ್ರ ವರ್ಕ್ ಏನಿದೆ, ಹಾರ್ಟಿಕಲ್ಚರ್ ಅವ್ರ ವರ್ಕ್ ಏನಿದೆ, ಯಾವುದೇ ಒಂದು ಕೆಮಿಕಲ್ ಡಿಸಾಸ್ಟರ್ ಆದಾಗ ಆ ರೀಜನಲ್ಲಿ ಎಷ್ಟು ಎಕ್ಸ್ಟೆಂಟ್ವರೆಗೂ, ಎಷ್ಟು ಏರಿಯಾದವರೆಗೂ ಅಥವಾ ಹೆಕ್ಟರ್ಸ್ವರೆಗೂ ಕ್ರಾಪ್ ಲಾಸ್ ಆಗ್ಬೋದು ಅಂತಕ್ಕಂಥದ್ದು ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಅರ್ಥ ಆಗಿನ? IOCL particularly SRPL ಅವರು ಪ್ರಾಪರಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯಾದಂಥ ಸೇಫ್ಟಿ ಸಹ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಅದೇ ರೀತಿ ಈ ರೀತಿಯಾದಂಥ ಮಾಕ್ಟೇಲ್ಸ್ನ ರೆಗ್ಯುಲರ್ ಆಗಿ ಕಂಡಕ್ಟ್ ಮಾಡೋದ್ರಿಂದ ಊರಿನ ಗ್ರಾಮಸ್ಥರುಗಳಿಗೆ ಒಳ್ಳೆ ರೀತಿಯಾದಂಥ ಅರಿವು ಮೂಡುತ್ತೆ ಅಲ್ವಾ? ಒಂದನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಈ ರೀತಿಯಾದಂಥ ಆಫ್ಸೈಟ್ ಮಾಕ್ಟ್ರಿಲ್ನ ಕಂಡಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಈ ರೀತಿ ಆಫ್ಸೈಟ್ ಮಾಕ್ ಡ್ರಿಲ್ ಇದೆ ಅಂತಕ್ಕಂಥದ್ದನ್ನ ಗ್ರಾಮಸ್ಥರುಗಳಿಗೆ ತಿಳಿಸ್ಬೇಕು. ಯಾವ ರೀತಿ ತಿಳಿಸ್ತೀರಾ? ಪ್ರತಿಯೊಬ್ಬರು ಮನೆಗಂತೂ ಹೋಗಿ ಕೊಡ್ಲಿಕ್ಕಾಗಲ್ಲ. At least you should do, ಯಾವುದೇ ಒಂದು ಸರ್ಕಾರಿ ಡಿಪಾರ್ಟ್ಮೆಂಟ್ಸ್ ಇದ್ರೆ ತಾಲೂಕಲ್ಲಿ, ಅಲ್ಲಿ ಹೋಗ್ಬಿಟ್ಟು ಪಾಂಪ್ಲೆಟ್ಸ್ನ ನೀವು ಡಿಸ್ಟ್ರಿಬ್ಯೂಟ್ ಮಾಡಿ. ಅದೇ ರೀತಿಯಾದಂಥ ಸ್ಕೂಲ್ಸ್ಗಳಿಗೆ, ಗೌರ್ಮೆಂಟ್ ಸ್ಕೂಲ್ಸ್ಗಳಿದೆ ಏನಿದೆ, ಅದಕ್ಕೆ ಪಾಂಪ್ಲೆಟ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡಿ. ಮೇಜರ್ ಎಲ್ಲೆಲ್ಲಿ ರೋಡ್ ಟ್ರಾನ್ಸ್ಪೋರ್ಟೇಷನ್ ಇದೆ ಅಥವಾ ಟರ್ಮಿನಲ್ಸ್ ಇದೆ, ಆ ಒಂದು ಪರ್ಟಿಕ್ಯುಲರ್ ರೀಜನಲ್ಲಿ ಏನು ಮಾಡ್ತಾ ಹೋಗಿ, ಪರ್ಟಿಕ್ಯುಲರ್ ಬ್ಯಾನರ್ಸ್ಗಳನ್ನ ಡಿಸ್ಪ್ಲೇ ಮಾಡ್ತಾ ಹೋಗಿ. That is the one of the important thing, okay? Otherwise mock drill ತುಂಬ ಚೆನ್ನಾಗಾಗಿದೆ. ರೆಗ್ಯುಲರ್ ಆಗಿ ಕಂಡಕ್ಟ್ ಮಾಡ್ತಾ ಹೋಗಿ.